ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಾಯಚೂರು, Ballari, Koppal ಮತ್ತು vijayanagara ಜಿಲ್ಲೆಗಳ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಈ ತಿಂಗಳ ಇಪ್ಪತ್ತೈದರಂದು ಚುನಾವಣೆ ನಡೆಯಲಿದೆ ಎಂದು ಚುನಾವಣಾಧಿಕಾರಿಗಳಾಗಿರುವ Ballari ಯ ಎಸಿ ಪ್ರಮೋದ್ ಅವರು ತಿಳಿಸಿದ್ದಾರೆ. ಈ ಕುರಿತು ನಿರ್ದೇಶಕರಿಗೆ ಈಗಾಗಲೇ ನೋಟಿಸ್ ಜಾರಿ ಮಾಡಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಒಕ್ಕೂಟದ ಮಾಜಿ ಅಧ್ಯಕ್ಷ ಭೀಮಾನಾಯ್ಕ್ ಮತ್ತು Koppal ದ ಶಾಸಕ ರಾಘವೇಂದ್ರ ಹಿಟ್ನಾಳ್ ನಡುವೆ ಪೈಪೋಟಿ ಏರ್ಪಟ್ಟಿದ್ದು, ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರ ಬಳಿ ನಡೆದ ಸಭೆಯಲ್ಲಿ ಇಬ್ಬರು ಪಟ್ಟು ಹಿಡಿದಿದ್ದರಿಂದ ಯಾರಿಗೆಂದೂ ಅಂತಿಮ ತೀರ್ಮಾನವಾಗಿಲ್ಲವಂತೆ. ಇತ್ತೀಚೆಗೆ ನಡೆದ ಒಕ್ಕೂಟದ ನಿರ್ದೇಶಕರ ಚುನಾವಣೆಯಲ್ಲಿ ಹನ್ನೆರಡು ಜನರು ಆಯ್ಕೆಯಾಗಿದ್ದಾರೆ. ಒಬ್ಬರು ಸರ್ಕಾರದ ನಾಮನಿರ್ದೇಶಿತ ಸದಸ್ಯರು Koppal ಜಿಲ್ಲೆಯವರು ಇದ್ದಾರೆ. ಇವರಲ್ಲದೆ ಸಹಕಾರ ಇಲಾಖೆ, ಪಶುಸಂಗೋಪನಾ ಇಲಾಖೆ ಮತ್ತು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕ ಸೇರಿದಂತೆ ಮೂರು ಜನ ಸೇರಿ ಒಟ್ಟು ಹದಿನಾರು ಜನ ಮತ ಚಲಾಯಿಸುವ ಹಕ್ಕು ಪಡೆದಿದ್ದಾರೆ. ಯಾರು ಒಂಬತ್ತು ಮತ ಪಡೆಯುತ್ತಾರೆ ಅವರು ಆಯ್ಕೆಯಾಗುತ್ತಾರೆ. ಸರ್ಕಾರದ ಕೈನಲ್ಲಿ ನಾಲ್ಕು ಮತಗಳಿವೆ. ಚುನಾವಣೆಗೆ Koppal ಮತ್ತು ರಾಯಚೂರು ಜಿಲ್ಲೆಯ ಎಂಟು ಜನ ನಿರ್ದೇಶಕರಲ್ಲಿ ಏಳು ಜನ ಒಂದಾಗಿದ್ದಾರಂತೆ. ರಾಘವೇಂದ್ರ ಹಿಟ್ನಾಳ್ Koppal ದಲ್ಲಿ ವಿರೋಧಿಸಿದವರಿಗೆ ಭೀಮಾನಾಯಕ್ ಬೆಂಬಲಿಸಿದ್ದರಿಂದ ಕೋಪಗೊಂಡಿರುವ ಹಿಟ್ನಾಳ್ ಅವರು ಈ ಚುನಾವಣೆಯನ್ನ ಪ್ರತಿಷ್ಠೆಯಾಗಿ ಸ್ವೀಕರಿಸಿದ್ದಾರಂತೆ. ನಾಮನಿರ್ದೇಶನದ ಸದಸ್ಯರು ಅಧ್ಯಕ್ಷರಾಗಲು ಅವಕಾಶ ಇರುವುದರಿಂದ ಸ್ವತಃ ರಾಘವೇಂದ್ರ ಹಿಟ್ನಾಳ್ ಈಗ ಇರುವ ನಾಮನಿರ್ದೇಶಿತ ಸದಸ್ಯರನ್ನು ಬದಲು ಮಾಡಿ ತಾವೇ ಕಣಕ್ಕಿಳಿಯಲು ಸಿದ್ಧರಾಗಿದ್ದಾರಂತೆ. ಒಟ್ನಲ್ಲಿ ಭೀಮಾನಾಯಕ್ ಮತ್ತು ಹಿಟ್ನಾಳ್ ನಡುವಿನ ಪೈಪೋಟಿಯಲ್ಲಿ ಸರ್ಕಾರ ಯಾರಿಗೆ ಬೆನ್ನಿಗೆ ನಿಲ್ಲುತ್ತೋ ಅವರೇ ಅಧ್ಯಕ್ಷರಾಗಲಿದ್ದಾರೆ. ಅಲ್ಲದೆ ರಾಜ್ಯಾಧ್ಯಕ್ಷರು ಸಹ ಆಗಿದ್ದರು. ಹಾಗಾಗಿ ಈ ಬಾರಿ Koppal ದವರಿಗೆ ಅವಕಾಶ ನೀಡಿ ಎಂದು ಶಾಸಕ ರಾಘವೇಂದ್ರ ಹಿಟ್ನಾಳ್ ಸಿಎಂ ಸಿದ್ದರಾಮಯ್ಯ ಮುಂದೆ ಪಟ್ಟು ಹಿಡಿದಿದ್ದಾರೆ.
ಮಾಡ್ತಾರೆ.
ಅನೌನ್ಸ್ ಮಾಡಲ್ಲ ಅಧಿಕೃತ ಇವತ್ತು.
ಒಂದು ಐದು ಓಟಿನ ಕೋಟಿ ಎಲ್ಲ ಐತಲ್ಲ, ನಾಳೆ ಜಡ್ಜ್ಮೆಂಟ್ ಹರಪನಹಳ್ಳಿ ಹಂಗಾಗಿ ಬಿಡುತ್ತೆ. ನಾವು ಎಷ್ಟು ಓಟ್ ತೊಗೊಂಡಿವಿ, ನಾವು ಯಾರು ಗೆದ್ದೀವಿ, ಮೂವರು, ನಾವು ಯಾರು ಯಾರು ಗೆದ್ದಿವಿ ಹೇಳಲ್ಲ, ಘೋಷಣೆ ಮಾಡಲ್ಲ, ಗೊತ್ತಾಗ್ಬಿಡುತ್ತೆ.
ಅಧಿಕೃತ ಅವ್ರು ಹೇಳಲ್ಲ ಅಷ್ಟೇ.
ಇವತ್ತು ಘೋಷಣೆ ಮಾಡಲ್ಲ, ನಾವು ಇಲ್ಲಿ ಹೇಳ್ಕೊಂಬಂಗಿಲ್ಲ, ನಾವು ಟಿವಿ ಇಲ್ಲಿ ಹೇಳ್ಕೊಂಡು ಚುನಾವಣೆ ಕೌಂಟಿಂಗ್ ಆಗಿದೆ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಆ, ಉಚ್ಚ ನ್ಯಾಯಾಲಯದ ಡೈರೆಕ್ಷನ್ ಇದೆ, ಕೆಲಸ ಮಾಡ್ತಾರೆ ಅಂತ ಹೇಳೋದು.
ನಾಳೆನೇ ಮಾಡ್ತಾರೆ.
ನಾಳೆನೇ ಮಾಡ್ತಾರೆ, ನಾಳೆ ಜಡ್ಜ್ಮೆಂಟ್ ನಾಳೆನೇ ಏನಾಗಲ್ಲ. ಐದು ಓಟ್ ಕೌಂಟ್ ಆಯ್ತು, ಅನೌನ್ಸ್ ಮಾಡಿ. ಹಾ, ಬಾ ಬ್ರದರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.